ಪಕ್ಕದ ಮನೆ ಅಂಕಲ್ ಮಕ್ಳಿಗೆ ನಾನು ಹೇಳೋದು ಒಂದೇ, ಪಕ್ಕದ ಮನೆ ಅಂಕಲ್ಗೆ ಸಪೋರ್ಟ್ ಮಾಡೋರಿಗೆಲ್ಲ ವಿರಾಟ್ ಕೊಹ್ಲಿ ಸಿಂಹ ಬಂದು ನಡ್ಕ ಹುಟ್ಟಿ ಹೊಡಿತಾರೆ, ನೋಡ್ತಾರೆ. ಈ ಸಲ ಕಪ್ ನಮ್ದೇ.
ಈಗ ಕೆಲವು ಸತಿ ಇಲ್ಲೇ ಅನ್ನ ತಿಂದು ಇಲ್ಲಿ ನೀರು ಕುಡಿದು ಪಕ್ಕದ ರಾಜ್ಯಕ್ಕೆ ಸಪೋರ್ಟ್ ಮಾಡ್ತಾರೆ. ಸೊ ಇದಕ್ಕೇನ್ ಹೇಳ್ತೀರಾ?
ಅದೇ ಹೇಳ್ತಿದ್ದೀನಲ್ವಾ, ಇಲ್ಲಿ ನೀರು ತಿಂದು ಇಲ್ಲಿ ಇಲ್ಲಿ ನೀರು ಕುಡಿದು ಇಲ್ಲಿ ಅನ್ನ ತಿಂದು ಇಲ್ಲಿ ಕೆಲಸ ಮಾಡಿ ಇಲ್ಲಿ ಎಲ್ಲ ಬೇಳೆ ಬೇಯಿಸ್ಕೊಂಡು ಪಕ್ಕದ ರಾಜ್ಯಕ್ಕೆ ಸಪೋರ್ಟ್ ಮಾಡ್ತಾರಲ್ಲ, ಅವ್ರು ಯಾವತ್ತೂ ಮನುಷ್ಯರೇ ಅಲ್ಲ ಅವರು. ಅದಕ್ಕೆ ಹೇಳ್ತಾರೆ ನಮ್ಮ ಹುಡುಗರು ಕರೆಕ್ಟಾಗಿ ಹೆಸರಿಟ್ಟವ್ರೆ ಪಕ್ಕದ ಮನೆ ಅಂಕಲ್ ಮಕ್ಕಳು ಅಂತ. ಅಪ್ಪನ ಗುಡಿದ್ರೆ ಅಪ್ಪನ ಹೆಸರೇ ಹೇಳೋದು, ಬೇರೆ ಹೆಸರು ಹೇಳಲ್ಲ. ನಾವು ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ, ನಮ್ಮ ಆರ್ ಸಿ ಬಿ ನಮ್ಮ ಹೆಮ್ಮೆ. ನಾವು ನಮ್ಮ ನಮ್ಮ ಇದಕ್ಕೆ ಸಪೋರ್ಟ್ ಮಾಡಬೇಕು, ಅದನ್ನ ಬಿಟ್ಟು ಬೇರೆಯವ್ರಿಗೆ ಸಪೋರ್ಟ್ ಮಾಡಬಾರ್ದು. ಯಾಕೆ ಹೇಳ, ತಿ ಇಲ್ಲಿ ತಿನ್ನೋದು ಅನ್ನ, ಇಲ್ಲಿ ಕುಡಿಯೋದು ನೀರು, ಇದನ್ನ ಬಿಟ್ಬಿಟ್ಟು ಬೇರೆ ರಾಜ್ಯಕ್ಕೆ ಸಪೋರ್ಟ್ ಮಾಡಿದ್ರೆ ಅದು ಸರಿ ಅನ್ಸಲ್ಲ. ನಿಮಗೆಲ್ಲ ನಾನು ನೋಡಿದ್ರೆ ಗೊತ್ತಾಗುತ್ತೆ ಪಕ್ಕಾ ಇವನು ಡಿ ಬಾಸ್ ಫ್ಯಾನು ಅಂತ. ಎಲ್ಲದರಲ್ಲೂ ಮಾತಾಡ್ತಾ ಇರ್ತೀನಿ. ನಾನು ಹೇಳ್ತಿದ್ದೀನಿ, ನಾನು ಡಿ ಬಾಸನ್ನು ಬಿಟ್ಕೊಡಲ್ಲ, ನಮ್ಮ ಆರ್ ಸಿ ಬಿ ಮ್ಯಾಚನ್ನು ಬಿಟ್ಕೊಡಲ್ಲ. ನಮ್ಮ ಬಾಸ್ ಒಂದು ಮಾತು ಹೇಳ್ತಾರೆ, ಇಲ್ಲಿ ನೀರು ಕುಡಿದು ಇಲ್ಲಿ ಅನ್ನ ತಿಂದು ನಾನು ಇಲ್ಲೇ ಸಿನಿಮಾ ಮಾಡೋದು, ಕನ್ನಡಿಗರಿಗಾಗೇ ಇರೋದು ಅಂತ. ನಾವು ಅವ್ರ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ. ನಮ್ಮ ಬಾಸನ್ನೇ ಕನ್ನಡ ಅಂತ ಅಷ್ಟು ಗೌರವ ಇಟ್ಕೊಂಡಾಗ ಅವ್ರ ದಾರಿಲಿ ನಡಿಯಂಥವ್ನು ನಾನು. ನನ್ನ ಪ್ರಾಣ ಹೋದ್ರು ಸಾಯೋವರೆಗೂ ನಾನು ಇಲ್ಲೇ ಇರೋದು, ಇಲ್ಲೇ ನೀರು ಕುಡಿಯೋದು, ಇಲ್ಲಿರೋ ಜನಗಳಿಗೆ ಸಪೋರ್ಟ್ ಮಾಡೋದು. ನಮ್ಮ ಬಾಸ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಕನ್ನಡ ಕನ್ನಡಿಗರಿಗಾಗಿ ಸಿನಿಮಾ ಮಾಡೋದು, ಕನ್ನಡಗೋಸ್ಕರ ಫಸ್ಟ್ ನಿಲ್ಲೋದು ಅಂತ. ಅವ್ರ ದಾರಿಲಿ ನಡಿಯಂಥವ್ರು ನಾವು. ನಾವು ಕೂಡ ಹಾಗೆ ನಮ್ಮ ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು, ನಮ್ಮ ಆರ್ ಸಿ ಬಿ ವಿರಾಟ್ ಕೊಹ್ಲಿಗೆ ನಾವು ಸಪೋರ್ಟ್ ಮಾಡೋದು. ಅದನ್ನು ಬಿಟ್ಬಿಟ್ಟು ಪಕ್ಕದ ರಾಜ್ಯಕ್ಕೆ ಸಪೋರ್ಟ್ ಮಾಡಲ್ಲ. ನಮ್ಮ ಬಾಸು ಅಷ್ಟೇ ಬೇರೆ ಸಿನಿಮಾಗಳಿಗೆ, ಬೇರೆ ರಾಜ್ಯ ಸಿನಿಮಾಗಳಿಗೆ ಸಪೋರ್ಟ್ ಮಾಡೋರು, ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡೋದು. ನಾವು ಅಭಿಮಾನಿಗಳಿಗೂ ಅಷ್ಟೇ. ಆರ್ ಸಿ ಬಿ ಜೈ ಡಿ ಬಾಸ್. ಸತ್ರು ಬದುಕಿದ್ರು ನಾನು ಹೇಳೋದು ಒಂದೇ, ಪಕ್ಕಾ ಡಿ ಬಾಸ್ ಅಭಿಮಾನಿ, ಪಕ್ಕಾ ಆರ್ ಸಿ ಬಿ ಅಭಿಮಾನಿ. ನನ್ನ ಸಾವಿರ ಜನ್ಮ ಎತ್ತು ಬಂದರು ಡಿ ಬಾಸನ್ ವಿರಾಟ್ ಕೊಹ್ಲಿನ ಬಿಡ ಮಾತೇ ಇಲ್ಲ. ಪಕ್ಕದ ಮನೆ ಅಂಕಲ್ ಮಕ್ಕಳಿಗೆ ಹೇಳೋದು ನಾನು ಒಂದೇ, ಇವತ್ತು ಆರ್ ಸಿ ಬಿಗೆ, ಇವತ್ತು ಬೆಂಗಳೂರಿಗೆ ಆರ್ ಸಿ ಬಿ ಸಿಂಹ ಕಾಲಿಡ್ತಾ ಇದೆ. ನಡ್ಕ ಆಲ್ರೆಡಿ ಸೃಷ್ಟಿಯಾಗಿರ್ಬೇಕು. ನೀವೆಲ್ಲ ಪುಗ್ಗ ಮಾಡಕ್ಕೆ ರೆಡಿ ಆಗಿರ್ರಿ, ಬೆಂಗಳೂರು ಬಿಟ್ಟು ಹೋಗ್ತಾ ಇರ್ಬೇಕು ನೀವೆಲ್ಲ ಸೈಲೆಂಟಾಗಿ. ಜೈ ಆರ್ ಸಿ ಬಿ, ಜೈ ವಿರಾಟ್ ಕೊಹ್ಲಿ, ಜೈ ಡಿ ಬಾಸ್.